ಸುಭಾಷ್ ಯುವಕ ಮಂಡಲ ರಿಜಿಸ್ಟರ್ ಸುಭಾಷ್ ನಗರ ಬೆಂಕಿಯ ಇದರ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಮಹೋತ್ಸವದ ಸಂಭ್ರಮ. ದೇಶದೆಲ್ಲೆಡೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಮಹೋತ್ಸವದ ಸಂಭ್ರಮ. ಈ ನಿಟ್ಟಿನಲ್ಲಿ ಸುಭಾಷ್ ಯುವಕ ಮಂಡಲ ರಿಜಿಸ್ಟರ್ ಇವರ ನೇತೃತ್ವದಲ್ಲಿ ಸಜೀಪಮೂಡ ಗ್ರಾಮದ ಬೆಂಕಿಯಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಸುಭಾಷ್ ಯುವಕ ಮಂಡಲ ರಿಜಿಸ್ಟರ್ ಇದರ ಅಧ್ಯಕ್ಷರಾದ ಶ್ರೀ ಶ್ರೀಕಾಂತ್ ಶೆಟ್ಟಿ ಸಂಕೇಶ ಹಾಗೂ ಸಜೀಪ ಮಾಗಣೆ ತಂತ್ರಿಗಳಾದ ಎಂ ಸುಬ್ರಹ್ಮಣ್ಯ ಭಟ್ ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಂದಾವರ ಶ್ರೀ ವಿನಾಯಕ ಶಂಕರನಾರಾಯಣ ದುರ್ಗಾಂಬ ಕ್ಷೇತ್ರದ ನೂತನ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಶ್ರೀ ದೇವಿಪ್ರಸಾದ್ ಪೂಂಜಾ, ಸದಾಶಿವ ದೇವಸ್ಥಾನ ಈಶ್ವರಮಂಗಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಗಿರೀಶ್ ಕುಮಾರ್ ಪೆರ್ವಾ, ಶಾರದಾ ಪೂಜಾ ಸಮಿತಿ ಅಧ್ಯಕ್ಷ ಕಿಶೋರ್ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ಯೋಗೀಶ್ ಬೆಲ್ಚಾಡ, ಸಂಘದ ಸದಸ್ಯರು ಹಾಗೂ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದಂತಹ ಸದಾಶಿವ ದೇವಸ್ಥಾನ ಈಶ್ವರಮಂಗಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಗಿರೀಶ್ ಕುಮಾರ್ ಪೆರ್ವಾ ಇವರು, ಗ್ರಾಮದಲ್ಲಿ ಸೌಹಾರ್ದತೆ ಇದ್ದರೆ ಮಾತ್ರ ಅಭಿವೃದ್ಧಿ ಕಾಣಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಬಂದಿರುವ ಕಾನೂನುಗಳಿಂದ ಎಲ್ಲಾ ಧರ್ಮದ ಜನರು ಕೂಡ ಕಷ್ಟಪಡುವಂತೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಅಹಿತಕರ ಘಟನೆ ನಡೆದು ಬದುಕು ಕಷ್ಟವಾಗಿದೆ. ಏನೇ ಅಹಿತಕರ ಘಟನೆ ನಡೆದರೂ ಕೂಡ ಸರ್ವಧರ್ಮದ ಮುಖಂಡರನ್ನ ಕರೆದು ಸಭೆ ನಡೆಸಿ ಇತ್ಯರ್ಥಕ್ಕೆ ಬಂದರೆ ಯಾವುದೇ ಸಮಸ್ಯೆ ಇರುವುದಿಲ್ಲ ಎಂದರು.
ಸುಭಾಷ್ ಯುವಕ ಮಂಡಲ ಸುಭಾಷ್ ನಗರ ಸಜೀಪಮುಡ ಇದರ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ನಾವು ನಮ್ಮ ಸಂಘದ ವಠಾರದಲ್ಲಿ ಆಚರಿಸಲು ನಾವೆಲ್ಲ ಸೇರಿದ್ದೇವೆ. ಈ ಸಬ್ ಕಾರ್ಯಕ್ರಮದಲ್ಲಿ ನಮ್ಮ ಯುವಕ ಮಂಡಲದ ಅಧ್ಯಕ್ಷರಾದಂಥ ಶ್ರೀಕಾಂತ್ ಶೆಟ್ಟಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ ದೇವಿಪ್ರಸಾದ್ ಪೂಂಜರವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರಂತ ಯೋಗೇಶ್ ಪಿಲ್ಚಡ್ರವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಂತ ಚಂದ್ರಶೇಖರ್ ಕೂಡ ಉಪಸ್ಥಿತರಿದ್ದಾರೆ. ಇಂದು ದೇಶದಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಚರಿಸಿಕೊಂಡು ಬರುತ್ತೇವೆ. ಇವತ್ತು ಬೆಳಿಗ್ಗೆ ಕೆಂಪುಕೋಟೆಯಲ್ಲಿ ಕೂಡ ನಮ್ಮ ದೇಶದ ಪ್ರಧಾನಿಯವರು ಪ್ರಥಮ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಇವತ್ತು ನಾವು ದೇಶದಾದ್ಯಂತ ಈ ಭವ್ಯ ಭಾರತದ ಒಂದು ಈ ಜಗತ್ತಿಗೆ ನಮ್ಮತ್ತ ಎಲ್ಲರೂ ಇಡೀ ದೇಶವೇ ನಮ್ಮತ್ತ ಕಣ್ಣು ಹಾಯಿಸುವಂಥ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗಿದೆ. ಇವತ್ತು ನಾವು ಇಡೀ ದೇಶವನ್ನು ಕಾಯುವಂಥ ವಿಚಾರವಲ್ಲ, ಇಡೀ ನಮ್ಮ ಗ್ರಾಮದಲ್ಲಿ ಒಂದು ಸೌಹಾರ್ದತೆಯಲ್ಲಿ ಬದುಕಲಿಕ್ಕೆ ನಾವೆಲ್ಲರೂ ಪಣ ತೊಡಬೇಕು. ಇಡೀ ಬೇರೆ ಬೇರೆ ಜಾತಿ ಧರ್ಮದವರನ್ನು ಕೂಡ ಒಂದು ಒಗ್ಗಟ್ಟಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ನಡೆದು ಇವತ್ತು ಎಲ್ಲ ಜಾತಿ ಧರ್ಮದವರಿಗೆ ಕೂಡ ಒಂದು ಬದುಕು ಬಹಳ ಕಷ್ಟವಾಗಿದೆ. ಎಲ್ಲ ಒಂದು ಕಾನೂನಿನ ಚೌಕಟ್ಟಿನ ಒಳಗೆ ಕರ್ತವ್ಯವನ್ನು ನಿರ್ವಹಿಸುವಾಗ ಎಲ್ಲರಿಗೂ ಒಂದು ಬದುಕು ಕಟ್ಟಿಕೊಳ್ಳಲಿಕ್ಕೆ ಭಾರಿ ತುಂಬ ಕಷ್ಟ ಆಗಿದೆ. ಇವತ್ತು ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಒಂದು ಸೌಹಾರ್ದತೆಯಿಂದ ಬದುಕಿದಾಗ ಮಾತ್ರ ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯ ಆಗ್ತದೆ. ನಾವು ನಮ್ಮ ಗ್ರಾಮದಲ್ಲಿ ಅಥವಾ ಒಂದು ಹತ್ತಿರದ ಗ್ರಾಮದಲ್ಲಿ ಕೂಡ ನಾವು ಸೌಹಾರ್ದತೆಯಿಂದ ಬದುಕಿದಾಗ ನಾವೆಲ್ಲರೂ ಒಂದು ಒಳ್ಳೆಯ ಉತ್ತಮ ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅದರ ಬಗ್ಗೆ ಚಿಂತನೆಯನ್ನು ಮಾಡಿಕೊಂಡು ಎಲ್ಲ ಸರ್ವ ಧರ್ಮವನ್ನು ಪ್ರೀತಿಸಿಕೊಂಡು ಏನೇ ಒಂದು ಘಟನೆ ಆದರೂ ನಮ್ಮ ಎಲ್ಲ ಧರ್ಮದ ಮುಖಂಡರನ್ನು ಕರೆಸಿಕೊಂಡು ಅದನ್ನು ಇತ್ಯರ್ಥ ಮಾಡುವ ಮೂಲಕ ಯಾವುದೇ ಒಂದು ಅಹಿತಕರ ಘಟನೆ ಇನ್ನು ಮುಂದಕ್ಕೆ ನಡೆಯದಂತೆ ಸಾಮಾಜಿಕ ಸಮಾನತೆಯ ಒಂದು ನಾವು ಬದುಕನ್ನು ಕಟ್ಟಿಕೊಳ್ಳುವ ಉದ್ದೇಶದಿಂದ ಎಲ್ಲರೂ ಸಹಕಾರವನ್ನು ನೀಡಬೇಕಂತ ಈ ಸ್ವಾತಂತ್ರ್ಯೋತ್ಸವದಲ್ಲಿ ನಾನು ಸಂದೇಶವನ್ನು ನೀಡ್ತಾ ಇದ್ದೇನೆ.